Hi hello friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾನು meesho haulನ ತೊಗೊಂಡು ಬಂದಿದ್ದೀನಿ. ಸೊ meesho haul ಅಂತಂದರೆ ಎಲ್ಲರೂ ಅನ್ಬಾಕ್ಸ್ ಮಾಡಿ ತೋರಿಸ್ತಾರೆ, ಬಟ್ ನಾನು ತಗೊಂಡು ಯೂಸ್ ಮಾಡಿ ನಿಮಗೆ ರಿವ್ಯೂನ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ 6 ಮಂತ್ಸ್ ಆಗಿದೆ ನಾನು ಈ ಪ್ರಾಡಕ್ಟ್ಸ್ನ ತೊಗೊಂಡು. ಈಗಲೂ ಕೂಡ ಯಾವ ರೀತಿ ವರ್ಕ್ ಆಗ್ತಾ ಇದೆ, ಯಾವ ರೀತಿ ಇದೆ, ಸೊ ನಾನು ಹೇಗೆ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ ಅಂತ ಕಂಪ್ಲೀಟಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. It's a free subscribe, ಓಕೆನಾ? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಫಸ್ಟ್ ಬಂದು ಈ ಫ್ಲವರ್ಸ್ನ ತೋರಿಸ್ತಾ ಇದ್ದೀನಿ. ಪಿಂಕು ಮತ್ತು ವೈಟ್ ಫ್ಲವರ್ಸ್ ಬಂದಿರುತ್ತೆ ಇದರಲ್ಲಿ. ನೀವು ನೋಡ್ಬೋದು, ಝೂಮ್ ಮಾಡಿ ಕೂಡ ತೋರಿಸ್ತಿದ್ದೀನಿ ಹತ್ತಿರದಿಂದ. ಸೊ ಈ ಥರ ಬರುತ್ತೆ ಫ್ಲವರ್ಸು. ಇನ್ ಕೇಸ್ ಇದೇನಾದರೂ ಬಿದ್ದೋಯ್ತು ಅಂತಂದರೆ ನೀವು ಮತ್ತೆ ಅದನ್ನು ಹಾಕೋಬೋದು. ನೋಡಿ, ಈಸಿಯಾಗಿರುತ್ತೆ. ಈ ಥರ ಕೊಟ್ಟಿರ್ತಾರೆ ಆಪ್ಷನು. ಸೊ ಅದನ್ನು ನೀಟಾಗಿ ಹಾಕೋಬೋದು. ಇನ್ ಕೇಸ್ ಗಲೀಜಾಯಿತು ಅಂದರೂ ಕೂಡ ನೀವು ವಾಶ್ ಕೂಡ ಮಾಡ್ಬೋದು. ಸೊ ನೀಟಾಗಿ ವಾಶ್ ಮಾಡಿ ಹಾಕೊಂಡ್ರು ಕೂಡ ಹೊಸದಿದ್ದಂಗೆ ಇರುತ್ತೆ. ಸೊ ಇದರಲ್ಲಿ ಸುಮಾರು ಕಲರ್ಸ್ ಇದೆ. ನನಗೆ ವೈಟು ಮತ್ತು ಪಿಂಕ್ನ ತೊಗೊಂಡಿದ್ದೀನಿ ನಾನು. ಇನ್ನು ಹೇಳಿದ್ನಲ್ಲ, ಸೊ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಸನ್ನ ಈಗ ತೋರಿಸೋದು 6 ಮಂತ್ಸಿಂದ 8 ಮಂತ್ಸ್ವರೆಗೂ ಆಗಿದೆ. ನಾನು ಮನೆಯಲ್ಲಿ ಯಾವ ರೀತಿ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ ಅಂತ ಕೂಡ ನಾನು ಹಾಗೆ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ಲೆಂತ್ ಎಷ್ಟು ಬಂದಿದೆ ಅಂತ ತೋರಿಸ್ತಿದ್ದೀನಿ. ಹಾಗೆಯೇ ಆಲ್ಮೋಸ್ಟ್ ಪ್ರೈಸಸ್ ಕೂಡ ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ, ನೋಡ್ಬೋದು. ಸೊ 6 ಮಂತ್ಸ್ 7 ಮಂತ್ಸ್ ಆಗಿರೋದ್ರಿಂದ ನಾನು ಅಪ್ರಾಕ್ಸಿಮೇಟಾಗಿ ನಿಮಗೆ ಪ್ರೈಸಸ್ನ ಮೆನ್ಷನ್ ಮಾಡ್ತೀನಿ. ನೋಡ್ಬೋದು ಲೆಂತ್ ಎಷ್ಟು ಬಂದಿದೆ ಅಂತ. ಸೊ ಇಷ್ಟುದ್ದ ಬರುತ್ತೆ ನಿಮಗೆ. ನಾನು ವಿಂಡೋ ಹತ್ರ ಹಾಕಿದ್ದೀನಿ ಅಂತ ನೀವು ವಿಂಡೋ ಹತ್ರ ಹಾಕಬೇಕು ಅಂತಲೇ ಏನೂ ಇಲ್ಲ. ಸೊ ನಿಮ್ಗೆ ಎಲ್ಲಿ ಬೇಕೋ ಡೆಕೋರೇಷನ್ಗೆ ಅಲ್ಲಿ ನೀವು ಯೂಸ್ ಮಾಡ್ಕೋಬೋದು. ನೋಡ್ಬೋದು, ಈ ಥರ ನಾನು ತೋರಿಸ್ತೀನಲ್ಲ, ಸೊ ಈ ಥರ ಒಂದು ಲೈನ್ದು 3 ಬಂದಿರುತ್ತೆ. ಸೊ ಅದು ಒಂದು ಪಾರ್ಟಿಷನ್. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ತೋರಿಸ್ತಿದ್ದೀನಲ್ಲ, ಸೊ ಅಷ್ಟುದ್ದದ್ದು ಒಂದು ಕೊಂಬೆಯಲ್ಲಿ 3 ಬಂದಿರುತ್ತೆ. ಸೊ ಆ ಥರ ಫುಲ್ 3 3 ಬಂದಿರೋ 3 3 ಏನು ಬಂದಿರುತ್ತೆ ಆ ಥರದ್ದು 4 ಬರುತ್ತೆ. ಸೊ ನಾನು ತೊಗೊಂಡಿರೋವಂಥದ್ದು ವೈಟ್ ಕಲರ್ದು 4 ತೊಗೊಂಡಿದ್ದೀನಿ, ಹಾಗೆಯೇ ಪಿಂಕ್ ಕಲರ್ದು 4 ತೊಗೊಂಡಿದ್ದೀನಿ. ಅದು ಸೆಟ್ಟು. ಸೊ ಸಪ್ರೇಟ್ ಸಪ್ರೇಟಾಗಿ ತೊಗೋಬೋದು, ತೊಗೋಬೇಕು. ನಿಮ್ಮದು ಪಿಂಕು ವೈಟ್ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಸಿಗುತ್ತೆ, ಸಪ್ರೇಟ್ ಸಪ್ರೇಟಾಗಿ ತೊಗೋಬೋದು. ಇಲ್ಲಾಂದರೆ ಸೆಟ್ ಆಫ್ 4 ಅಂದರೆ 4 ಕಲರ್ಗಳು ಬರುತ್ತೆ. ಸೊ ಅದು ಸ್ವಲ್ಪ ಪ್ರೈಸಸ್ ಜಾಸ್ತಿ ಆಗುತ್ತೆ. ನಿಮ್ಗೆ ಯಾವ ಕಲರ್ಸ್ ಬೇಕೋ ಆ ಕಾಂಬಿನೇಷನ್ ತೊಗೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ನೀವು ನೋಡ್ಬೋದು, ಇಲ್ಲೊಂದು ಹಾಕಿದ್ದೀನಿ, ಹಾಲಲ್ಲಿ ಒಂದು ಹಾಕಿದ್ದೀನಿ. ನಂತರ ನೀವು ನೋಡ್ಬೋದು, ಇದು ಬಂದು ರೂಮಲ್ಲಿ ಮಳೆ ಬರ್ತಾಯಿತ್ತು. ಸೊ ಗಾಳಿ ಚೆನ್ನಾಗಿ ಬೀಳಿಸ್ತಾ ಇತ್ತು. ಅಲ್ಲಿ ನಿಮಗೆ ವ್ಯೂವ್ನ ತೋರಿಸ್ತಾ ಇದ್ದೀನಿ ಯಾವ ಥರ ಹಾಕ್ಕೊಂಡಿದ್ದೀನಿ ಅಂತ. ಸೊ ಇದು ಮ್ಯಾಟ್ ಪಕ್ಕದಲ್ಲಿ, ಸಾರಿ ಕರ್ಟನ್ ಪಕ್ಕದಲ್ಲಿ ನಾನು ಇಲ್ಲಿ ಹ್ಯಾಂಗಿಂಗ್ ಮಾಡಿರೋ ಅಂಥದ್ದು. ಸೊ ಇಲ್ಲಿ ಅಷ್ಟೇ ಪಿಂಕ್ ಕಲರ್ದು 2 ಹಾಕಿದ್ದೀನಿ, ವೈಟ್ ಕಲರ್ದು ಒಂದೇ ಹ್ಯಾಂಗ್ ಮಾಡಿದ್ದೀನಿ. ಇಲ್ಲಿ ಈ ಥರ ಕಾಣಿಸ್ತಿದೆ.
ಇದು ನೆಕ್ಸ್ಟ್ ಪ್ರಾಡಕ್ಟ್. ಸೊ ಇದ್ರ ಪ್ರೈಸ್ ಬಂದು ಆಲ್ಮೋಸ್ಟ್ 350 ಆ ರೇಂಜಲ್ಲಿ ಬರುತ್ತೆ. ಇದ್ರದ್ದು ಪ್ರೈಸ್ ಅಲ್ಲ, ನಾನು ಈಗ ತೋರಿಸ್ನಲ್ಲ ಪಿಂಕು ಮತ್ತು ವೈಟ್ ಕಲರ್ದು ರೇಂಜ್ ನಾನೇ ಹೇಳ್ತಾ ಇರೋದು. ನಂತರ ಇಲ್ಲಿ ನೋಡ್ಬೋದು ಪಿಂಕು ಮತ್ತು ಯೆಲ್ಲೋ ಫ್ಲವರ್ಸ್ ಬಂದಿದೆ. ಸೊ ಇದನ್ನು ಅಷ್ಟೇ ಇನ್ ಕೇಸ್ ಬಿದ್ದೋದ್ರೂ ಕೂಡ ನಾವು ಹಾಕೋಬೋದು, ಹಾಗೆಯೇ ವಾಷಬಲ್ ಕೂಡ ಇರುತ್ತೆ ಇದು. ಇದನ್ನು ತಗೊಂಡು ನಾನು ಹೇಳಿದ್ನಲ್ಲ, ಸೊ 6 ಮಂತ್ಸ್ ಹೆಚ್ಚು ಕಡಿಮೆ ಆಗಿದೆ. ನೋಡ್ಬೋದು ಇದರಲ್ಲಿ 4 ಕಲರ್ಸ್ ಬರುತ್ತೆ. ಇದು ಸಿಂಗಲ್ ಸಿಂಗಲ್ ಕಲರ್ಸ್ ಎಲ್ಲ ಬರೋದಿಲ್ಲ. ಅಂದರೆ ನಿಮಗೆ ಬರೀ ವೈಟೇ ಬೇಕು, ಇಲ್ಲ ಬರೀ ಪಿಂಕೇ ಬೇಕು, ಆರ್ ಬರೀ ಯೆಲ್ಲೋ ಬೇಕು ಅಂದರೆ ಸಿಗೋದಿಲ್ಲ. ಸೊ ಅವರೇ 4 ಕಡ್ಡಿಗಳನ್ನ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ನಿಮಗೆ ಯಾವ ಕಲರ್ ಯಾವ ಕಾಂಬಿನೇಷನ್ ಬೇಕು ಅಂದರೆ ಆ ಕಾಂಬಿನೇಷನ್ ಸೆಲೆಕ್ಟ್ ಮಾಡ್ಬೋದು. ಈ ಥರ ಬರುತ್ತೆ ಲೆಂತು, ನೀವು ನೋಡ್ಬೋದು. ಸೊ ನಾನು ಈ ಥರ ಉದ್ದ ಇರುವಂತಹ ಒಂದು ವಾಸ್ಗೆ ಹಾಕಿಟ್ಟಿದ್ದೀನಿ. ನೀವು ಚಿಕ್ಕ ಚಿಕ್ಕ ವಾಸ್ಗೆ ಹಾಕಿದ್ರೆ ಇದು ಜಾಸ್ತಿ ಲೆಂತ್ ಇರೋದ್ರಿಂದ ಸ್ವಲ್ಪ ದೊಡ್ಡ ವಾಸ್ಗೆ ಹಾಕಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟರು ಚೆನ್ನಾಗಿರುತ್ತೆ, ಆ ಟಿಪಾಯಿಗಳ ಮೇಲೆ ಇಟ್ಟರು ಕೂಡ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ಈ ಪ್ಲೇಸಲ್ಲಿ ನನಗೆ ಅನುಕೂಲ ಇತ್ತು. ಸೊ ಹಾಗಾಗಿ ನಾನು ಇಲ್ಲಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಈ ಫ್ಲವರ್ಸ್ ಅಂತೂ ಡೆಕೋರೇಷನ್ಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಫುಲ್ಲು ತೋರಿಸ್ತೀನಿ ನೋಡಿ, ಎಷ್ಟು ಅಂದರೆ ನಾನು ಇಟ್ಟಿರೋ ವಾಸ್ ಯಾವ ಲೆಂತಲ್ಲಿದೆ, ಫ್ಲವರ್ಸ್ ಯಾವ ಲೆಂತಲ್ಲಿದೆ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ನೀವು ವರಲಕ್ಷ್ಮಿ ಹಬ್ಬದ ದಿನ ಮಾಡ್ತೀರಾ ಅಂತಂದರೆ ವರಲಕ್ಷ್ಮಿ ಹಬ್ಬದ ದಿನ ಇಲ್ಲ ಗಣೇಶನ ಕೂರಿಸಿದ ದಿನ ಸ್ಪೆಷಲಾಗಿ ಏನಾದರೂ ಹಬ್ಬದ ದಿನ ಫ್ಲವರ್ಸ್ ಆಗಿರ್ಬೋದು, ಸಾರಿ ಪೂಜೆ ಏನಾದರೂ ಡೆಕೋರೇಷನ್ ಮಾಡ್ಕೊಂಡಿದ್ರಲ್ಲ ಪೂಜೆಗೆ, ಸೊ ಆ ಕಡೆ ಈ ಕಡೆ ಇಟ್ಟರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ವರಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೀವು ಅಷ್ಟೇ ವರಲಕ್ಷ್ಮಿ ಹಬ್ಬಕ್ಕಂತಲ್ಲ, ಸೊ ದೇವ್ರನ್ನ ಕೂರಿಸಿದಾಗ ಆ ಕಡೆ ಈ ಕಡೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಈ ವಾಸ್ನಲ್ಲಿಟ್ಟು ಡೈಲಿ ಮನೆಯಲ್ಲೇ ಇಟ್ಟಿರ್ತೀನಿ. ಎಲ್ಲಿ ಬೇಕೋ ಅಲ್ಲಿ ಡೆಕೋರೇಷನ್ಗೆ ಎಲ್ಲಿ ಬೇಕೋ ಅಲ್ಲಿ ನೀವು ಇಡ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ ಲುಕ್ಕು, ನೀವು ನೋಡ್ಬೋದು. ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ ಪೂರ್ತಿಯಾಗಿ. ಇದು ಟಿಪಾಯಿ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ. ಸೊ ನಾನು ಆ ಕಡೆ ಒಂದು ಈ ಕಡೆ ಇಟ್ಟು ನಾನು ಯೂಸ್ ಮಾಡ್ಕೋತೀನಿ. ನಂತರ ಬಂದು ಇದು ಗ್ರೀನ್ ಲೀವ್ಸು. ಇದು ಬಂದು 4 ಬರುತ್ತೆ, ಸೆಟ್ ಆಫ್ 4 ಇರುತ್ತೆ, ಸೆಟ್ ಆಫ್ 6 ಇರುತ್ತೆ, ಸೆಟ್ ಆಫ್ 8 ಇರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು, ನಿಮ್ಮ ಮನೇಲಿ ಎಷ್ಟು ಬೇಕು ಅಷ್ಟು ಯೂಸ್ ಮಾಡ್ಕೊಳ್ಳಿ. ಸೊ ನಾನು ಫಸ್ಟು ಇದ್ದಿದ್ದ ಮನೆಗೆ ಒಂದು 4 ಬೇಕಾಗಿತ್ತು. ಸೊ ಹಾಗಾಗಿ 4 ಆರ್ಡ್ರ್ ಮಾಡಿ 4 ಯೂಸ್ ಮಾಡ್ತಿದ್ದೆ. ಬಟ್ ಈಗ ಮನೆ ಹೊಸದಾಗಿ ಶಿಫ್ಟ್ ಮಾಡಿರೋದ್ರಿಂದ ಇಲ್ಲಿ ನಾನು ಒಂದೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಮಿಕ್ಕಿದ್ದೆಲ್ಲ ಈ ಥರ ಇಟ್ಟಿದ್ದೀನಿ. ಸೊ ಇದನ್ನು ನಾನು ಕಿಚನ್ಗೆ ಯೂಸ್ ಮಾಡ್ಕೊಳ್ಳೋಣ, ಕಿಚನ್ ಆರ್ಗನೈಸೇಷನ್ ಟೈಮಲ್ಲಿ ತೋರಿಸ್ತೀನಿ ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ. ಸೊ ನಿಮಗೆ ಲೆಂತ್ ತೋರಿಸೋಣ, ಹಾಗೆಯೇ ಲೀವ್ಸ್ ಹತ್ರದಿಂದ ತೋರಿಸೋಣ ಅಂತ ನಾನು ಝೂಮಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದು ನೋಡ್ಬೋದು, ಇದ್ರದ್ದು ಅಷ್ಟೇ 170 ಆರ್ 150 ರೇಂಜಲ್ಲಿ ಬರುತ್ತೆ, ಸೆಟ್ ಆಫ್ 4. ಸೊ ನೋಡ್ಬೋದು, ಹತ್ರದಿಂದನೇ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಲೆಂತ್ ಬರುತ್ತೆ ನಿಮಗೆ, ಸೆಟ್ ಆಫ್ 4 ಬರುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಡೆಕೋರೇಟ್ನ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ ಮನೇಲಿ ಗ್ರೀನರಿ ಇದ್ದರೆ. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಈ ಥರ ಫ್ಲೆಕ್ಸಿಬಲ್ ಆಗಿರುತ್ತೆ, ನೀವು ಯಾವ ಕಡೆ ಬೇಕೋ ಆ ಕಡೆ ಬೆಂಡ್ ಮಾಡಿಕೊಂಡು ಯಾವ ರೀತಿ ಬೇಕೋ ಆ ರೀತಿ ನೀವು ಡೆಕೋರೇಷನ್ನ ಮಾಡ್ಕೋಬೋದು. ಸೊ ವಿಡಿಯೋನ ನಿಮಗೆ ನಿಮಗೆ ಈ ಎಲೆಗಳು ಯಾವ ರೀತಿ ಬೇಕೋ ಆ ರೀತಿಯೇ decoration ಮಾಡ್ಕೋಬೋದು. ನಂತರ ಈ ಗ್ರೀನ್ ಮ್ಯಾಟ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಗ್ರೀನ್ ಮ್ಯಾಟ್ಸ್ನ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ. ಸೊ ನಾನು TV unit ಹತ್ರ ಡೆಕೋರೇಟ್ ಮಾಡ್ಕೋತಾ ಇದ್ದೀನಿ. ಸೊ TV unit ಹತ್ರ ನೀವು ಬೇಕಾದ್ರೆ ಒಂದ್ಸಲಿ ಟ್ರಯಲ್ ಕೂಡ ಹಾಕ್ಬೋದು. ಗ್ರೀನ್ ಮ್ಯಾಟ್ ಹಾಕಿ ಲುಕ್ ಹೇಗಿರುತ್ತೆ ಅಂತ ಒಂದ್ಸಲಿ ನೋಡಿ. ಸೊ ಗ್ರೀನ್ ಮ್ಯಾಟ್ನ ಇಲ್ಲದೇನೆ ಕೂಡ ಒಂದ್ಸಲಿ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವಿತ್ ಗ್ರೀನ್ ಮ್ಯಾಟ್ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಸ್ವಲ್ಪ 3 ಮ್ಯಾಟ್ಸು ಒಂದು ಸ್ವಲ್ಪ ಉದ್ದ ಅನಿಸ್ತು, ಬಟ್ ಕಟ್ ಮಾಡೋದು ಯಾಕೆ ಅಂತಂದ್ಬಿಟ್ಟು ಸೊ ಅದರಲ್ಲೇ ಅಡ್ಜಸ್ಟ್ ಮಾಡಿ ನಾನು 3 ಮ್ಯಾಟ್ಸ್ನ ಹಾಕಿದ್ದೀನಿ. ಇದು ಬಂದು ಸೆಟ್ ಆಫ್ 4ನ ತೊಗೊಂಡಿರೋದು. ನಾನು ಒಂದು ದೇವ್ರ ಮನೆಯಲ್ಲಿ ಯೂಸ್ ಮಾಡಿದ್ದೀನಿ. ಇದು ಬಂದು ಸೆಟ್ ಆಫ್ 4 ಬಂದಿರುತ್ತೆ. ಕ್ವಾಲಿಟಿ ನೋಡ್ಬೋದು ನೀವು, ಥಿಕ್ನೆಸ್ ಲೈಟಾಗೇ ಬರುತ್ತೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಝೂಮಲ್ಲಿ ಕೂಡ ಒಂದ್ಸಲಿ ತೋರಿಸ್ತೀನಿ. ಏನು ಅಂದರೆ ನಾವು ಕೊಟ್ಟಿರೋ ಪ್ರೈಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಇದು ಅಷ್ಟೇ ಒಂದು 250 ರೇಂಜಲ್ಲೇ ಬರುತ್ತೆ, ಅಷ್ಟು ಬಿಟ್ಟು ಏನು ಕಾಸ್ಟ್ಲಿ ಏನಲ್ಲ. ನೀವು ಈ ಗ್ರೀನ್ ಮ್ಯಾಟ್ನ ಕಿಚನಲ್ಲಿ ಕೂಡ ಯೂಸ್ ಮಾಡ್ಕೋಬೋದು, ಕಿಚನ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಝೂಮಲ್ಲಿ ಕೂಡ ನಾನು ಒಂದ್ಸಲಿ ತೋರಿಸ್ತೀನಿ ನೋಡಿ. ಚುಚ್ಚೋದು ಆ ಥರ ಏನೂ ಅನ್ಸೋದಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಈ ಗ್ರೀನ್ ಮ್ಯಾಟ್ನ ನೀವು ಬೇಕಾದರೆ ನಾರ್ಮಲ್ ಹಾಲಲ್ಲಿ ಒಂದು ಟೇಬಲ್ ಮೇಲೆ ಹಾಕಿ, ಸೊ ಅದ್ರ ಮೇಲೆ ಒಂದು ಬುದ್ಧದೇನಾದರೂ ಇಟ್ಬಿಟ್ಟು ಆ ಕಡೆ ಈ ಕಡೆ ಪುಟ್ ಪುಟ್ಟದು ಫ್ಲವರ್ಸ್ ಥರ ಏನಾದರೂ ಇಟ್ಟರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಲ್ಲಿ TV unit ಹತ್ರ ಒಂದು ಡಾಲ್ನ ಇಟ್ಟಿರ್ತೀನಿ, ಅಂದರೆ ರೆಡ್ ಕಲರ್ ಟೆಡಿ ಬೇರ್ನ ಇಟ್ಟಿದ್ದೀನಿ. ನೋಡ್ಬೋದು ಈ ಥರ ಕಾಣಿಸುತ್ತೆ. ಅಲ್ಲಿ ವಿಂಡೋ ಇರುತ್ತೆ, ವಿಂಡೋ ಪಕ್ಕದಲ್ಲಿ TV unit ಇದೆ. ಈ ಥರ ಗ್ರೀನ್ ಕಲರ್ ಹಾಕಿದ್ದೀನಿ. ಇದನ್ನು ಅಷ್ಟೇ ತಮ್ನೇಲ್ಗೆ ಹಾಕಿರೋದು ಮರ್ತೋಗ್ಬಿಟ್ಟೆ ನಾನು. ಬಟ್ ಇದು ಅಷ್ಟೇ ಪುಟ್ಟದೊಂದು ವಿಂಡೋ ಇತ್ತು. ಸೊ ವಿಂಡೋ ಹತ್ರ ನಾನು ಈ ಥರ ಕರ್ಟನ್ನ ಹಾಕೊಂಡಿದ್ದೀನಿ. ಇದನ್ನು ಹಳೆ ಮನೆಗೆ ತೊಗೊಂಡಿದ್ದೆ. ಸೊ ಈ ಮನೆಗೆ ಕೂಡ ಚೆನ್ನಾಗಿ ಅನ್ಸುತ್ತೆ ಅಂತ ಇಲ್ಲಿ ಪುಟ್ಟು ವಿಂಡೋ ಹತ್ರ ಇದು ಡೆಕೋರೇಷನ್ ಥರ ಇರುತ್ತೆ ಅಂತ ಹಾಕಿದ್ದೀನಿ. ನೀವೇನಾದರೂ ಡೋರ್ಗೆ ಹಾಕ್ತೀನಿ ಅನ್ನೋದಾದರೆ, ಡೋರ್ಗೆ ಏನಾದರೂ ಹಾಕ್ತೀನಿ ಅಂತಂದರೆ ನೀವು ಎರಡು ತೊಗೋಬೇಕಾಗತ್ತೆ. ಸೊ ಎರಡು ತೊಗೊಂಡ್ರೆ ಮಾತ್ರ ಡೋರ್ಗೆ ಆಗುತ್ತೆ. ಈಗ ಯಾಕಂದರೆ ಇದು ಪುಟ್ ಪುಟ್ಟಿದ್ರೋದ್ರಿಂದ ಅಲ್ಲೇ ಕುತ್ಕೊಬಿಡುತ್ತೆ. ಸೊ ಅಗಲ ಇರೋದಿಲ್ಲ. ಹಾಗಾಗಿ ನೀವು ಡೋರ್ಗೆ ಹಾಕೋಗಿದ್ರೆ ಎರಡನ್ನ ತೊಗೊಳ್ಳಿ. ನೆಕ್ಸ್ಟ್ ಒನ್ನು ಲಾಸ್ಟ್ ಒನ್ ಏನು ಅಂತಂದರೆ ಈ ಥರ ಪುಟ್ ಪುಟ್ಟು ಫ್ಲವರ್ ವಾಸ್ಗಳು ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ಡೆಕೋರೇಟಿವ್ ಪರ್ಪಸ್ ಅಂತೂ ಸೂಪರ್ ಆಗಿರುತ್ತೆ. ಸೊ ಇದನ್ನು ಕೂಡ ಅಷ್ಟೇ ನಾವು ಡೆಕೋರೇಟ್ ಯಾವ ರೀತಿ ಮಾಡ್ಕೋತೀವೋ ಆ ರೀತಿ ಲುಕ್ ಬರುತ್ತೆ ಇದು. ನಾನು ಇಲ್ಲಿ ಇಟ್ಟಿದ್ದೀನಿ. ನಾನು ಇದನ್ನು ಚೇಂಜ್ ಮಾಡ್ಕೊಳ್ಳೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಪ್ರೆಸೆಂಟ್ಗೆ ಇಲ್ಲಿ ಇಟ್ಟಿದ್ದೀನಿ ನಾನು ಡ್ರೆಸ್ಸಿಂಗ್ ಟೇಬಲ್ ಹತ್ರ. ಸೊ ಇದನ್ನು ಈ ಥರ ತೆಗೆದು ಕೂಡ ಇಟ್ಕೋಬೋದು. ಇದರಲ್ಲಿ ಎಷ್ಟೇ ಕಲರ್ಸ್ ಇರುತ್ತೆ. ಇದು ಸೆಟ್ ಆಫ್ 5 ಬರುತ್ತೆ. ಇದು ಅಷ್ಟೇ 250 ರೇಂಜಲ್ಲಿ, 250 ಅಲ್ಲ 200 ಒಳಗಡೆನೇ ಬರುತ್ತೆ. ಇದು ಸೆಟ್ ಆಫ್ 5 ಇರುತ್ತೆ, ಕಲರ್ಸ್ ಕಲರ್ಸ್ ಇರುತ್ತೆ. ಇದರಲ್ಲಿ ಬರೀ ಗ್ರೀನ್ ಕಲರ್ ಬೇಕು ಅಂದರೂ ಕೂಡ ಬರೀ ಗ್ರೀನ್ ಕಲರ್ ಇರುವಂಥದ್ದೇ ಸಿಗುತ್ತೆ. ಮತ್ತು ಗ್ರೀನ್ ಕಲರಲ್ಲಿ ರೆಡ್ ಕಲರ್ ಚೆರ್ರಿ ಬರುತ್ತಲ್ಲ, ಸೊ ಆ ಥರ ಫ್ರೂಟ್ಸ್ ಇರೋದು ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕು ಅಂತ ಆಪ್ಷನ್ ಇರುತ್ತೆ. ಸೊ ನೋಡಿ ತೊಗೋಬೋದು. ಇದರಲ್ಲಿ ನಾನು ಒಂದು ಗ್ರೀನ್ ಕಲರ್ದು ಎಲ್ಲನೂ ಅಲ್ಲೇ ಇಟ್ಟಿದ್ದೀನಿ. ಸೊ ಗ್ರೀನ್ ಕಲರ್ದು ಮಾತ್ರ ಕಿಚನಲ್ಲಿ ಇಟ್ಟಿದ್ದೀನಿ. ಈ ಥರ ನಮ್ಮದು ಒಂದು ಮಗ್ಗಿತ್ತು, ಸೊ ಅದು ಒಡೆದೋಗ್ಬಿಟ್ಟಿತ್ತು. ಯಾಕೆ ಮಗ್ನ ವೇಸ್ಟ್ ಮಾಡೋದು ಅಂತ ಹೇಳಿ ಸೊ ಈ ಥರ ಗ್ರೀನ್ ಕಲರ್ದು ಇಟ್ಟು ಪಾಟ್ ಥರ ಆಗುತ್ತೆ ಅಂತ ಇಟ್ಟು ಇಕ್ಕಿದ್ದೀನಿ. ನೋಡ್ಬೋದು ನೀವು, ಹತ್ರದಿಂದ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದೂ ಅಷ್ಟೇ ಫಸ್ಟ್ ತೊಗೊಂಡಿದ್ದೆ ಇದು ತೊಗೊಂಡು ಆಲ್ಮೋಸ್ಟ್ 8 ಮಂತ್ಸ್ ಆಗ್ತಾ ಬಂತು. ಈಗಲೂ ಅಷ್ಟೇ ಒಂದು ಚೂರು ಏನೂ ಆಗಿಲ್ಲ, ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ. ಇದು ಕೂಡ ವಾಷಬಲ್ ಇರುತ್ತೆ. ಸೊ ಇಷ್ಟು ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟು ಸೂಪರ್ ಆಗಿದೆ. ಇಷ್ಟು ಇವತ್ತಿನ ವಿಡಿಯೋ. ನಾನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.